ಬಿಲ್ವಪತ್ರೆಯ ಎಲೆ. ಬಿಲ್ವಪತ್ರೆಯ ಎಲೆ ಶಿವನಿಗೆ ಅತ್ಯಂತ ಶ್ರೇಷ್ಠ. ಇಂತಹ ಎಲೆಯ ಮೇಲೆ ದೀಪ ಹಚ್ಚಿಟ್ರೆ ಎಷ್ಟೆಲ್ಲ ಲಾಭವಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಬಿಲ್ವಪತ್ರೆ ಎಲೆಯನ್ನು ಅತ್ಯಂತ ಪವಿತ್ರವಾದ ಹಾಗೂ ಶಕ್ತಿ ನೀಡುವ ಎಲೆ ಅಂತ ಶಾಸ್ತ್ರಗಳಲ್ಲಿ ವಿವರಣೆ ಮಾಡಿದ್ದಾರೆ. ಬಿಲ್ವಪತ್ರೆ ತ್ರಿಮೂರ್ತಿ ದೇವರ ರೂಪ. ಶಿವಲಿಂಗದ ಮುಂದೆ ಬಿಲ್ವಪತ್ರೆಯ ಮೇಲೆ ದೀಪವನ್ನು ಇಟ್ಟು ಬೆಳಗಿಸಿದರೆ ಯಾವೆಲ್ಲ ಪ್ರಯೋಜನಗಳಿವೆ, ಬಿಲ್ವಪತ್ರೆ ಎಲೆಯ ಮೇಲೆ ದೀಪ ಹಚ್ಚಿಟ್ಟರೆ ಎಷ್ಟೆಲ್ಲ ಲಾಭವಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು. ಬಿಲ್ವಪತ್ರೆ ಹಾಗೂ ನೀರಿಲ್ಲದೆ ಶಿವಪೂಜೆಯನ್ನು ಮಾಡೋದು ಅಪೂರ್ಣ ಅಂತಾನೆ ಕರೆಯಲಾಗುತ್ತೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯಲ್ಲಿ ಒಟ್ಟಾರೆಯಾಗಿ ಮೂರು ಭಾಗಗಳಿರುತ್ತವೆ. ಈ ಮೂರು ಭಾಗಗಳನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಅಂತ ಕರೆಯಲಾಗುತ್ತೆ. ಶಿವನಿಗೆ ಈ ಮೂರು ಭಾಗಗಳಿರುವ ಬಿಲ್ವಪತ್ರೆಯನ್ನೇ ಯಾವಾಗಲೂ ನಾವು ಅರ್ಪಿಸಬೇಕು. ಸೋಮವಾರದ ದಿನದಂದು ಶಿವನಿಗೆ ಧೂಪ, ದೀಪ ಹಾಗೂ ಬಿಲ್ವಪತ್ರೆ ಎಲೆಯೊಂದಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಶಿವನಿಗೆ ಪ್ರಿಯವಾದ ಈ ಬಿಲ್ವಪತ್ರೆ ಎಲೆಯ ಮೇಲೆ ದೀಪವನ್ನು ಹಚ್ಚಿಟ್ಟು ಶಿವನಿಗೆ ಅರ್ಪಿಸಿದರೆ ಅದರಿಂದ ಯಾವೆಲ್ಲ ಪ್ರಯೋಜನ ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಬಿಲ್ವಪತ್ರೆಯ ಮೇಲೆ ದೀಪ ಹಚ್ಚೋದಾದರೂ ಹೇಗೆ ಅಂತ ಕೆಲವರಿಗೆ ಅನುಮಾನಗಳು ಬರಬಹುದು. ದೀಪ ಹಚ್ಚುವ ಮುನ್ನ ಶುದ್ಧತೆಯ ಬಗ್ಗೆ ಗಮನಹರಿಸಿ. ಶುದ್ಧರಾದ ಬಳಿಕ ಮುಂಜಾನೆ ಅಥವಾ ಸಂಜೆ ಒಂದು ಪ್ರತ್ಯೇಕ ಸಮಯದಂದು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚುವಾಗ ಮಾನಸಿಕ ಶಾಂತಿ ಹೆಚ್ಚು ಮುಖ್ಯ. ನಂಬಿಕೆಯಿಂದ ಮಾತ್ರ ದೀಪವನ್ನು ಹಚ್ಚಿ. ದೀಪ ಹಚ್ಚಲು ಬಳಸುವ ವಸ್ತುಗಳು ಶುದ್ಧ ಹಾಗೂ ತಾಜಾ ಆಗಿರಬೇಕು. ಅಂದರೆ ಹಾಳಾದ ಎಣ್ಣೆಯಾಗಿರಬಾರ್ದು, ಮುರಿದ ದೀಪವಾಗಿರಬಾರ್ದು, ಕೊಳೆಯಿಂದ ತುಂಬಿದ ಬತ್ತಿಯೂ ಆಗಿರಬಾರ್ದು. ಇದ್ಯಾವುದನ್ನು ಬಳಸಬೇಡಿ. ಬಿಲ್ವಪತ್ರೆ ಎಲೆ ಕೂಡ ಎಲ್ಲಿಯೂ ಮುರಿದಿರಬಾರ್ದು, ಸ್ವಚ್ಛವಾಗಿರಬೇಕು. ದೀಪ ಹಚ್ಚುವ ಸ್ಥಳವನ್ನು ಸ್ವಚ್ಛ ಮಾಡಿ ರಂಗೋಲಿಯನ್ನು ಅಥವಾ ಓಂ ಎಂದು ಬರೆದು ಅದರ ಮೇಲೆ ಬಿಲ್ವಪತ್ರೆ ಎಲೆಯನ್ನಿಟ್ಟು ನಂತರ ದೀಪವನ್ನು ಅದರ ಮೇಲಿಟ್ಟು ದೀಪ ಬೆಳಗಿಸಿ. ಬಿಲ್ವಪತ್ರೆ ಮೇಲೆ ಹಿಟ್ಟಿನ ದೀಪವನ್ನು ಕೂಡ ಬೆಳಗಿಸಬಹುದು. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ಎದುರಿಸ್ತಾ ಇದ್ದರೆ ಅಂತಹ ಕೆಲಸದಲ್ಲಿ ವೈಫಲ್ಯವೇ ತುಂಬಿರುತ್ತೆ. ಅಂತಹ ಸಮಯದಲ್ಲಿ ಸೋಮವಾರದ ದಿನ ಬಿಲ್ವಪತ್ರೆಯ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನು ಇರಿಸಿ, ಅಂದರೆ ಅಕ್ಕಿಯ ಹಿಟ್ಟಿನಿಂದ ದೀಪವನ್ನು ಮಾಡಿ ಶಿವಲಿಂಗದ ಮುಂದೆ ಹಚ್ಚಿಡಬೇಕು. ನಂತರ ಅಲ್ಲಿಯೇ ಕುಳಿತು ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನು ಪಠಿಸಬೇಕು. ಸೋಮವಾರದ ದಿನದಂದು ಬಿಲ್ವಪತ್ರೆಯ ಎಲೆಯ ಮೇಲೆ ಹಿಟ್ಟಿನ ದೀಪವನ್ನು ಬೆಳಗುವುದರಿಂದ ಜೀವನದಿಂದ ನಕಾರಾತ್ಮಕ ಪರಿಣಾಮ ಕಡಿಮೆಯಾಗಿ ಸಕಾರಾತ್ಮಕ ಶಕ್ತಿ ಜೀವನವನ್ನು ತುಂಬುತ್ತೆ. ಬಿಲ್ವಪತ್ರೆಯ ಮೇಲೆ ಮಣ್ಣಿನ ದೀಪ.
ಇನ್ನು ಮನೆಯಲ್ಲಿ ವಾಸ್ತುದೋಷವಿದ್ದರೆ ಅದರ ಕೆಟ್ಟ ಪರಿಣಾಮವನ್ನು ಕುಟುಂಬದ ಸದಸ್ಯರು ಎದುರಿಸಬೇಕಾಗತ್ತೆ ಅಲ್ವಾ? ಮನೆಯಲ್ಲಿನ ವಾಸ್ತುದೋಷದಿಂದಾಗಿ ಆ ಮನೆಯಲ್ಲಿ ವಾಸಿಸುವ ಜನ ಮಾನಸಿಕ ಒತ್ತಡವನ್ನು, ಹಣಕಾಸಿನ ಸಮಸ್ಯೆಯನ್ನು ಹಾಗೂ ಆರೋಗ್ಯದ ಸಮಸ್ಯೆಯನ್ನು ಎದುರಿಸುವಂತಾಗುತ್ತೆ. ಇದರಿಂದಾಗಿ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಸೋಮವಾರದ ದಿನದಂದು ಶಿವಲಿಂಗದ ಮೇಲೆ ಒಂದು ಬಿಲ್ವಪತ್ರೆಯ ಎಲೆಯನ್ನು ಇಟ್ಟು ಆ ಎಲೆಯ ಮೇಲೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡಬೇಕು. ಇದಕ್ಕೆ ನೀವು ಮಣ್ಣಿನ ದೀಪವನ್ನು ಬಳಸ್ಕೊಳ್ಳಿ. ಈ ಮಣ್ಣಿನ ಎಳ್ಳೆಣ್ಣೆ ದೀಪವನ್ನು ಶಿವಲಿಂಗದ ಮುಂದೆ ಹಚ್ಚಿಡುವಾಗ ಓಂ ಸರ್ವಾತ್ಮನೇ ನಮಃ ಎನ್ನುವ ಮಂತ್ರವನ್ನು 108 ಬಾರಿ ಪಠಿಸಿ. ಇದನ್ನು ಮಾಡೋದ್ರಿಂದ ಮನೆಯು ಶುದ್ಧೀಕರಣಗೊಂಡು ಕೌಟುಂಬಿಕ ಶಾಂತಿ ದೊರೆಯುತ್ತೆ. ಇನ್ನು ಮೂರನೆಯದಾಗಿ ಬಿಲ್ವಪತ್ರೆಯ ಮೇಲೆ ತುಪ್ಪದ ದೀಪ. ಒಬ್ಬ ವ್ಯಕ್ತಿಯು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅಥವಾ ಆತನ ಅನಾರೋಗ್ಯಕ್ಕೆ ಎಷ್ಟೇ ಚಿಕಿತ್ಸೆಯನ್ನು ನೀಡಿದರೂ ಅದರಿಂದ ಯಾವುದೇ ಪ್ರಯೋಜನವೇ ಆಗ್ತಾ ಇಲ್ಲ ಅನ್ನುವಂತಹ ಸಮಯದಲ್ಲಿ ಶಿವಲಿಂಗದ ಮುಂದೆ ಬಿಲ್ವಪತ್ರೆ ಎಲೆಯನ್ನು ಇಟ್ಟು ಅದರ ಮೇಲೆ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ. ಸೋಮವಾರದ ದಿನದಂದು ನೀವು ಈ ರೀತಿ ದೀಪವನ್ನು ಹಚ್ಚಿರುವಾಗ ಶಿವನಿಗೆ ಅರ್ಪಿತವಾದ ಮಹಾಮೃತ್ಯುಂಜಯ ಮಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪಠಿಸಿ. ಈ ರೀತಿ ದೀಪವನ್ನು ಬೆಳಗಿ ಮಹಾಮೃತ್ಯುಂಜಯ ಮಂತ್ರ ಪಠಿಸೋದ್ರಿಂದ ಆರೋಗ್ಯದ ಸಮಸ್ಯೆ ಪರಿಹಾರವಾಗುತ್ತೆ. ಇದನ್ನು ಅನಾರೋಗ್ಯಕ್ಕೆ ಗುರಿಯಾದ ಯಾವುದೇ ವ್ಯಕ್ತಿ ಪಠಿಸಬಹುದು ಅಥವಾ ಅನಾರೋಗ್ಯಕ್ಕೆ ಗುರಿಯಾದ ವ್ಯಕ್ತಿಯ ಪರವಾಗಿ ಕುಟುಂಬದ ಯಾವುದೇ ಸದಸ್ಯರು ಕೂಡ ಪಠಿಸಬಹುದು. ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವುದರ ಪ್ರಯೋಜನವನ್ನು ತಿಳ್ಕೊಳ್ಳೋಣ. ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೋ, ಯಾರು ಬಿಲ್ವಪತ್ರೆಯನ್ನು ಅರ್ಪಿಸ್ತಾರೋ ಅವರ ಜೀವನದಲ್ಲಿ ಪುಣ್ಯವನ್ನು ಸಂಪಾದಿಸ್ತಾರೆ. ಶಿವನ ಕೋಪವನ್ನು ತಾಪವನ್ನು ಕಡಿಮೆ ಮಾಡುತ್ತೆ ಬಿಲ್ವಪತ್ರೆ. ಬಿಲ್ವಪತ್ರೆಯಿಂದ ಶಿವ ಪಾರ್ವತಿಯ ಪೂಜೆಯನ್ನು ಯಾರು ಮಾಡ್ತಾರೋ ಅವರಿಗೆ ಆಧ್ಯಾತ್ಮಿಕ ಶಕ್ತಿಯು ಕೂಡ ಲಭಿಸುತ್ತೆ. ಬಿಲ್ವ ಮರವನ್ನು ಕಂಡಾಗ ಅದನ್ನು ಮುಟ್ಟಿ ನಮಸ್ಕರಿಸಿದರೂ ಸಹ ಪುಣ್ಯ ಪ್ರಾಪ್ತಿಯಾಗುತ್ತೆ. ಬಿಲ್ವ ಮರಕ್ಕೆ ನಮಸ್ಕರಿಸಿದರೆ ಪಾಪಗಳು ಪರಿಹಾರವಾಗುತ್ತೆ. ಮಾನಸಿಕ ಶಾಂತಿ, ಕೌಟುಂಬಿಕ ನೆಮ್ಮದಿ, ಸಂತೋಷ ಪ್ರಾಪ್ತವಾಗುತ್ತೆ. ಶಿವನ ಆಶೀರ್ವಾದದಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ. ಆದ್ದರಿಂದ ಸ್ನೇಹಿತರೆ, ಬಿಲ್ವಪತ್ರೆಗೆ ಶ್ರೇಷ್ಠವಾದ ಸ್ಥಾನವನ್ನು ನೀಡಲಾಗಿದೆ. ಬಿಲ್ವಪತ್ರೆ ಎಲೆಯಿಂದ ಶಿವಾರಾಧನೆ, ಬಿಲ್ವಪತ್ರೆಯ ಮೇಲೆ ದೀಪಾರಾಧನೆಗೆ ಮಹತ್ವದ ಸ್ಥಾನವನ್ನು ಕೂಡ ನೀಡಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.